ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ಗೌಡ. ಇದು ಕರ್ನಾಟಕದ ರಾಜಕೀಯದಲ್ಲಿ ಇಂದು ಭಾರಿ ಚರ್ಚೆಗೆ ಕಾರಣವಾಗಿರುವ ಒಂದು ಗಂಭೀರ ಪ್ರಶ್ನೆ. ಕೇರಳದ ಮೇಲೆ ಕಾಂಗ್ರೆಸ್ ಸರ್ಕಾರಕ್ಕೆ ಯಾಕೆ ಇಷ್ಟೊಂದು ವಿಶೇಷ ಪ್ರೀತಿ? ಕನ್ನಡಿಗರ ತೆರಿಗೆ ಹಣ ಯಾರ ಹಿತಕ್ಕಾಗಿ ಬಳಕೆಯಾಗುತ್ತಿದೆ? ರಾಜ್ಯದ ನಿರ್ಧಾರಗಳು ಬೆಂಗಳೂರಲ್ಲ ಅಥವಾ ದೆಹಲಿಯ ಹೈಕಮಾಂಡ್ನಲ್ಲ, ಕರ್ನಾಟಕದ ಸಿಎಂ ಸಿದ್ದರಾಮಯ್ಯನವರ ಅಥವಾ ಕೆಸಿ ವೇಣುಗೋಪಾಲ್ ಅವರ? ಇಂದು ನಾವು ಚರ್ಚೆ ಮಾಡೋದು ಕೋಗಿಲು ಬಡಾವಣೆಯ ಅಕ್ರಮ ಒತ್ತುವರಿ ಪ್ರಕರಣ ಮತ್ತು ಅದನ್ನು ಕೇಂದ್ರವಾಗಿಟ್ಟುಕೊಂಡು ಉಂಟಾಗಿರುವ High command Power Game. ಮೂರು ಪ್ರಮುಖ ಘಟನೆಗಳನ್ನ ಸಾಕ್ಷಿಯಾಗಿ ಇಟ್ಕೊಂಡು ಸರ್ಕಾರದ ನಿಲುವು, ವಿಪಕ್ಷಗಳ ಆರೋಪ, ರಾಜಕೀಯ ಉದ್ದೇಶ ಎಲ್ಲವನ್ನು ವಿಶ್ಲೇಷಣೆ ಮಾಡೋಣ ಇವತ್ತಿನ ಸ್ಪೆಷಲ್ ನಲ್ಲಿ. ಇದು ಕೇವಲ ಒಂದು ಅಕ್ರಮ ಒತ್ತುವರಿ ವಿಚಾರವಲ್ಲ. ಇದು ಕೇವಲ ಕೋಗಿಲು ಬಡಾವಣೆಯ ಮನೆಗಳ ಕಥೆಯೂ ಅಲ್ಲ. ಇದು ಕನ್ನಡಿಗರ ತೆರಿಗೆ ಹಣ. ಇದು Congress High command Power Game. ಇದು ಕರ್ನಾಟಕದ ಹಿತವೇ ಅಥವಾ ಕೇರಳ ರಾಜಕೀಯದ ಲೆಕ್ಕಾಚಾರವೇ? ಇಂದು ಕರ್ನಾಟಕ ರಾಜಕೀಯದಲ್ಲಿ ಭಾರಿ ಚರ್ಚೆಗೆ ಕಾರಣವಾಗಿರುವ ಪ್ರಶ್ನೆ ಒಂದೇ, ಕೇರಳದ ಮೇಲೆ ಕಾಂಗ್ರೆಸ್ ಸರ್ಕಾರಕ್ಕೆ ವಿಶೇಷ ಪ್ರೀತಿ ಯಾಕೆ ಅನ್ನೋದು. CM Siddaramaiah ಸರ್ಕಾರದ ಮೇಲೆ ಗಂಭೀರ ಆರೋಪಗಳು ಕೇಳಿ ಬರುತ್ತಿವೆ. ಹೈಕಮಾಂಡ್ ಒತ್ತಡಕ್ಕೆ ಮಣಿದ ಸರ್ಕಾರ KC Venugopal Super CM ಆಗಿ ವರ್ತಿಸುತ್ತಿದ್ದಾರಾ? ಕೇರಳ ಚುನಾವಣೆಗಾಗಿ ಕರ್ನಾಟಕದ ಹಣ ಬಳಸಲಾಗುತ್ತಿದೆಯಾ? ಇವೆಲ್ಲದರ ನಡುವೆ ಕೋಗಿಲು ಬಡಾವಣೆಯ ಅಕ್ರಮ ಒತ್ತುವರಿ ಪ್ರಕರಣ ರಾಜಕೀಯ ಬೆಂಕಿಗೆ ಇಂಧನ ಸುರಿದಿದೆ. ಈಗ ನಮ್ಮ ಮುಂದಿರೋ ಪ್ರಶ್ನೆ ಒಂದೇ, ಮಾನವೀಯತೆ ಎಂಬ ನೆಪದಲ್ಲಿ ನಿಯಮಗಳ ಉಲ್ಲಂಘನೆ ಆಗ್ತಿದ್ಯಾ? ಕನ್ನಡಿಗರ ಹಕ್ಕು ಬಲಿಯಾಗ್ತಿದ್ಯಾ ಅನ್ನೋದು. ಬೆಂಗಳೂರು ಉತ್ತರ ಭಾಗದ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಕೋಗಿಲು ಬಡಾವಣೆ, ಇಲ್ಲಿ ಸರ್ಕಾರಿ ಭೂಮಿಯ ಮೇಲೆ ಅಕ್ರಮವಾಗಿ ನಿರ್ಮಿಸಲಾದ ನೂರಾರು ಶೆಡ್ಗಳು. ಮೊದಲು ಅಕ್ರಮ ಒತ್ತುವರಿ ತೆರವು, ಮನೆಗಳ ನೆಲಸಮ, ಅದಾದ ಮೇಲೆ ಕಾನೂನು ಕ್ರಮ. ಇಲ್ಲಿ ಕಾನೂನು ಪ್ರಕಾರವೇ ಈ ಅಕ್ರಮ ಮನೆಗಳನ್ನು ತೆರವುಗೊಳಿಸಲಾಯಿತು. ಆದರೆ ವಿಷಯ ರಾಜಕೀಯ ಸ್ವರೂಪ ಪಡೆದುಕೊಂಡ ಕ್ಷಣದಿಂದಲೇ ಸರ್ಕಾರದ ನಿಲುವು ಬದಲಾಯಿತೆ ಅನ್ನೋ ಪ್ರಶ್ನೆಗೆ ಹೌದು ಎನ್ನುವ ಆರೋಪ ಈಗ ಭಾರಿ ಚರ್ಚೆಗಿದೆ. ಆ ಆರೋಪ ಬೇರೆ ಯಾವುದೂ ಅಲ್ಲ, ಅದೇ ಅಕ್ರಮ ವಾಸಿಗರಿಗೆ ಸಕ್ರಮ ಮನೆ ನಿರ್ಮಿಸಿಕೊಡುವ ನಿರ್ಧಾರ. ವಿಪಕ್ಷ ಕೇಳ್ತಿದೆ ಇದು ಅಕ್ರಮಕ್ಕೆ ಬಹುಮಾನವೇ ಅಂತ. ಆದ್ರೆ ಇದಕ್ಕೆ ಕಾರಣ ಏನು? ಕೇರಳ ಮೂಲದ ಕೆಸಿ ವೇಣುಗೋಪಾಲ್ ಅವರ ಒತ್ತಡವೇ ಅಥವಾ ಹೈಕಮಾಂಡ್ ಅಣತಿಯೇ? ಪ್ರಶ್ನೆ ಇಲ್ಲೇ ಶುರುವಾಗುತ್ತೆ. ಅಕ್ರಮ ಒತ್ತುವರಿ ಸಕ್ರಮ ಮಾಡುವುದು ನ್ಯಾಯನ? ಕಾಯ್ದೆ ಎಲ್ಲರಿಗೂ ಒಂದೇ ಅಲ್ವಾ? ಈ ನಿರ್ಧಾರದ ವಿರುದ್ಧ ಬಿಜೆಪಿ ಮತ್ತು ಜೆಡಿಎಸ್ ತೀವ್ರ ಆಕ್ರೋಶ ವ್ಯಕ್ತಪಡಿಸಿವೆ. ರಾಜ್ಯ ಬಿಜೆಪಿ ಅಧ್ಯಕ್ಷ BY Vijayendra ಹೇಳಿದ್ದು ಇಷ್ಟೇ, ಮುಖ್ಯಮಂತ್ರಿ ಕುರ್ಚಿ ಪಡೆಯುವವರ ಮತ್ತು ಉಳಿಸಿಕೊಳ್ಳುವವರ ಹಗ್ಗ ಜಗ್ಗಾಟದಲ್ಲಿ ನಿಯಮಗಳು ಲೆಕ್ಕಕ್ಕಿಲ್ಲ.
ರಾಜ್ಯದ ಹಿತವು ಬಲಿಯಾಗ್ತಿದೆ. ಇನ್ನೊಂದೆಡೆ ವಿಪಕ್ಷ ನಾಯಕ R Ashok ಅವರು ನೇರ ಆರೋಪ ಮಾಡಿದ್ದಾರೆ. ಸ್ವಂತ ಸೂರಿಲ್ಲದೆ ಕಾಯುತ್ತಿರುವ ಲಕ್ಷಾಂತರ ಕನ್ನಡಿಗ ಬಡವರಿಗೆ ನೆರವಾಗದೆ ಪರ ರಾಜ್ಯದ ಮುಸ್ಲಿಮರ ಓಲೈಕೆಗೆ ಕಾಂಗ್ರೆಸ್ ಮಣೆ ಹಾಕಿದೆ ಎಂದಿದ್ದಾರೆ. ಇಲ್ಲಿ ವಿಪಕ್ಷ ಎತ್ತುತ್ತಿರುವ ಪ್ರಶ್ನೆ ಒಂದೇ, ಕರ್ನಾಟಕದ ಬಡವರು ಎರಡನೇ ದರ್ಜೆಯ ನಾಗರಿಕರ ಅನ್ನೋದು. ಇನ್ನು ಈ ಕಥೆಯ ಮೇನ್ ಟಾಪಿಕ್ಗೆ ಬರೋಣ. ಕೇರಳದ ಮೇಲಿನ ವಿಶೇಷ ಪ್ರೀತಿಗೆ ಮೂರು ಸಾಕ್ಷಿಗಳನ್ನ ನೋಡ್ತಾ ಹೋಗೋದಾದ್ರೆ, ಒಂದು, ವಯನಾಡ್ ಪ್ರಾಕೃತಿಕ ವಿಕೋಪ. ಕೇರಳಕ್ಕೆ ವಿಶೇಷ ಪ್ರೀತಿ ಮೊದಲ ಸಾಕ್ಷಿ ವಯನಾಡ್ ಪ್ರಾಕೃತಿಕ ವಿಕೋಪ. ಅದು ಜುಲೈ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಕೇರಳದ ವಯನಾಡ್ ಜಿಲ್ಲೆಯಲ್ಲಿ ಭೀಕರ ಭೂಕುಸಿತ, ಸುಮಾರು ಮುನ್ನೂರಕ್ಕೂ ಹೆಚ್ಚು ಸಾವು, ಸಾವಿರಾರು ಮಂದಿ ನಿರಾಶ್ರಿತರು. ಆಗ ಕರ್ನಾಟಕ CM Siddaramaiah ಕೇರಳಕ್ಕೆ ಘೋಷಣೆ ಮಾಡ್ತಾರೆ, ನೂರು ಮನೆಗಳನ್ನು ಕಟ್ಟಿಕೊಡುತ್ತೇವೆ, ಕರ್ನಾಟಕದ ಕೇರಳದ ಬೆನ್ನಿಗೆ ನಿಲ್ಲುತ್ತೆ. ಇದು ಮಾನವೀಯತೆಯೇ? ಹೌದು. ಆದರೆ ರಾಜಕೀಯ ಆರೋಪ ಇಲ್ಲೇ ಶುರು. ಆ ಸಮಯದಲ್ಲಿ ವಯನಾಡ್ ಸಂಸದ ರಾಹುಲ್ ಗಾಂಧಿ ನಂತರ ಕ್ಷೇತ್ರ ತ್ಯಜಿಸಿದ್ರು. ನಂತರ ಆಗಿದ್ದೇ ಪ್ರಿಯಾಂಕಾ ಗಾಂಧಿ ವಾದ್ರಾ ಆಯ್ಕೆ. ಗಾಂಧಿ ಕುಟುಂಬದ ಸೂಚನೆಯ ಮೇರೆಗೆ ಸಹಾಯ ಎಂಬ ಆರೋಪ. ಆಗ ಬಿಜೆಪಿ ಆರೋಪ ಮಾಡುತ್ತೆ, ಗಾಂಧಿ ಕುಟುಂಬದ ಸೂಚನೆಯಂತೆ ಕರ್ನಾಟಕ ಸರ್ಕಾರ ನಡೆದುಕೊಂಡಿತ್ತು ಅಂತ. ಇಲ್ಲಿ ಬರುತ್ತೆ ನಿಜವಾದ ಪ್ರಶ್ನೆ, ಕೇರಳಕ್ಕೆ ಸಿಗೋ ಸಹಾಯ, ಕೇರಳದ ಮೇಲೆ ನೀವು ತೋರಿಸೋ ಆ ವಿಶೇಷ ಪ್ರೀತಿ, ಇತರ ರಾಜ್ಯಗಳಿಗೆ ಇದೇ ಮಾದರಿ ಸಹಾಯ ಏಕೆ ಇಲ್ಲ? ಕರ್ನಾಟಕದಲ್ಲೂ ಪ್ರಕೃತಿ ವಿಕೋಪ ಪೀಡಿತರು ಇದ್ದಾರೆ ಅಲ್ವಾ? ನಮ್ಮವರಿಗಿಂತ ಮೊದಲು ಕೇರಳಕ್ಕೆ ಯಾಕೆ ನೆರವು ಅನ್ನೋದು. ಕೇರಳಕ್ಕೆ ವಿಶೇಷ ಪ್ರೀತಿ ಎರಡನೇ ಸಾಕ್ಷಿ. ಆನೆ ದಾಳಿ, ಹೊರರಾಜ್ಯದ ವ್ಯಕ್ತಿಗೆ ಪರಿಹಾರ. ಇದು ಅತ್ಯಂತ ಅಪರೂಪದ ಘಟನೆ. ಹಾಸನ ಜಿಲ್ಲೆಯಲ್ಲಿ ರೇಡಿಯೋ ಕಾಲರ್ ಹಾಕಿದ್ದ ಆನೆ ಕೇರಳದ ವಯನಾಡ್ ಪ್ರವೇಶ ಮಾಡಿ ನುಗ್ಗಿ ಅಜೀಶ್ ಎಂಬ ವ್ಯಕ್ತಿ ಮೇಲೆ ಆನೆ ದಾಳಿ ಮಾಡುತ್ತೆ. ಆ ದಾಳಿಗೆ ವ್ಯಕ್ತಿ ಸಾವು. ಇಲ್ಲಿ ಮುಖ್ಯವಾಗಿ ಆಗಿತ್ತು ಏನು ಗೊತ್ತಾ? ಭಾರತ್ ಜೋಡೋ ನ್ಯಾಯ ಯಾತ್ರೆಯಲ್ಲಿದ್ದ ರಾಹುಲ್ ಗಾಂಧಿ ಸಂತ್ರಸ್ತ ಕುಟುಂಬಕ್ಕೆ ಭೇಟಿ, ಹದಿನೈದು ಲಕ್ಷ ರೂಪಾಯಿ ಪರಿಹಾರ ನೀಡಿ ಎಂದು ಸೂಚನೆ ನೀಡಿತ್ತು. ಇದು ಅಪರೂಪದ ನಿರ್ಧಾರ. ಮತ್ತೆ ಕರ್ನಾಟಕ ಸರ್ಕಾರದಿಂದ ಪರಿಹಾರ ಘೋಷಣೆ, ಹೊರ ರಾಜ್ಯದ ವ್ಯಕ್ತಿಗೆ ಹದಿನೈದು ಲಕ್ಷ ರೂಪಾಯಿ ಪರಿಹಾರ. ಮತ್ತೆ ಇಲ್ಲೂ ಕೂಡ ಮತ್ತೆ ಒಂದು ಪ್ರಶ್ನೆ ಉದ್ಭವಿಸುತ್ತೆ, ಕರ್ನಾಟಕದಲ್ಲಿ ಆನೆ ದಾಳಿಗೆ ಸತ್ತ ಎಲ್ಲರಿಗೂ ಈ ಪರಿಹಾರ ಸಿಕ್ಕಿದ್ಯಾ ಅಥವಾ ಇದು ಕೂಡ ರಾಜಕೀಯ ಪ್ರಭಾವವ ಅನ್ನೋ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿದಿದೆ.
ಕೇರಳಕ್ಕೆ ವಿಶೇಷ ಪ್ರೀತಿ ಮೂರನೇ ಸಾಕ್ಷಿ. ಕೋಗಿಲು ಅಕ್ರಮ ಒತ್ತುವರಿ ಸಕ್ರಮದ ಭರವಸೆ. ಇದೀಗ ಮೂರನೇ ಮತ್ತು ಅತಿ ದೊಡ್ಡ ವಿವಾದ ಅಂದ್ರೆ ಅದು ಮತ್ತೆ ಕೋಗಿಲು ಪ್ರಕರಣ. ಅಕ್ರಮ ಮನೆಗಳ ಸಕ್ರಮ ಭರವಸೆ ಮೊದಲು ಕಾನೂನು ಪ್ರಕಾರ ನೆಲಸಮ, ರಾಜಕೀಯ ಗದ್ದಲ, ನಂತರ ಹೈಕಮಾಂಡ್ ಹಸ್ತಕ್ಷೇಪ, ಸೂಚನೆ ಆರೋಪ, ಸಕ್ರಮ ಮನೆ ನಿರ್ಮಾಣ ನಿರ್ಧಾರ. ಇಲ್ಲಿ ವಿಪಕ್ಷದ ಗಂಭೀರ ಆರೋಪ ಅಂದ್ರೆ ಕೇರಳ ಮೂಲದ ಕೆಸಿ ವೇಣುಗೋಪಾಲ್ ಆದೇಶದಂತೆ ಅಕ್ರಮ ಮನೆಗಳಿಗೆ ಸಕ್ರಮದ ಭರವಸೆ ನೀಡಿತ್ತು. ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಹೇಳಿದ್ದು ಇಷ್ಟೇ, ನಿಯಮಗಳು ಲೆಕ್ಕಕ್ಕಿಲ್ಲ, ರಾಜ್ಯದ ಹಿತವು ಬಲಿಯಾಗಿದೆ. ಇದು ಕಾಂಗ್ರೆಸ್ನ ಕೇರಳ ಹಿತಾಸಕ್ತಿ ಗ್ಯಾರಂಟಿ. R Ashok ಟ್ವೀಟ್ ಮಾಡ್ತಾರೆ, ಸ್ವಂತ ಸೂರಿಗಾಗಿ ಕಾಯುತ್ತಿರುವ ಲಕ್ಷಾಂತರ ಕನ್ನಡಿಗರ ಬದಲು ಪರ ರಾಜ್ಯದ ಮುಸ್ಲಿಮರ ಓಲೈಕೆಗೆ ಕಾಂಗ್ರೆಸ್ ಮಣೆ ಹಾಕಿದೆ ಅಂತ. ಕೆಸಿ ವೇಣುಗೋಪಾಲ್ ಆದೇಶಕ್ಕೆ ಕರ್ನಾಟಕ ಸರ್ಕಾರ ಅನುಷ್ಠಾನ ತರೋಕೆ ಅಂದ್ರೆ ನಮ್ಮ ಕನ್ನಡದವರಿಗೆ ಕರ್ನಾಟಕಕ್ಕೆ ಯಾಕೆ ಇಂತಹ ಆಶೀಷಗಳಿಲ್ಲ ಅನ್ನೋ ಗಂಭೀರ ಪ್ರಶ್ನೆಗಳು ಎದ್ದಿವೆ. ಇನ್ನು ಈ ವಿಚಾರವಾಗಿ ವಿಪಕ್ಷದ ಆರೋಪಗಳಿಗೆ ಡಿಸಿಎಂ DK Shivakumar ಪ್ರತಿಕ್ರಿಯೆ ನೀಡಿದ್ದಾರೆ. ಕೇರಳದ ಜನರು ನನ್ನನ್ನು ಬಹಳ ಪ್ರೀತಿಸುತ್ತಾರೆ, ನನಗೂ ಅವರ ಮೇಲೆ ಗೌರವವಿದೆ. ಕೇರಳ ಜನ ನನ್ನನ್ನು ಬಹಳ ಪ್ರೀತಿಸುತ್ತಾರೆ. ಕೇರಳ ಚುನಾವಣಾ ಪ್ರಚಾರಕ್ಕೆ ನಾನು ಹೋಗುತ್ತೇನೆ, ಅಲ್ಲಿ ನಮ್ಮ ಸರ್ಕಾರ ಬರಲಿದೆ ಎಂಬ ವಿಶ್ವಾಸವು ನನಗಿದೆ ಎಂದು ಡಿಸಿಎಂ DK Shivakumar ಹೇಳಿದ್ದಾರೆ. ಕೆಸಿ ವೇಣುಗೋಪಾಲ್ ಅವರನ್ನ ಸೂಪರ್ ಸಿಎಂ ಎಂದು ಬಿಜೆಪಿ ಆರೋಪಿಸಿರುವ ಹಿನ್ನೆಲೆ ಡಿಕೆಶಿ ಸ್ಪಷ್ಟ ಪ್ರತಿಕ್ರಿಯೆ ನೀಡಿದ್ದಾರೆ. ಕೇರಳ ಚುನಾವಣಾ ಪ್ರಚಾರಕ್ಕೂ ನಾನು ಹೋಗುತ್ತೇನೆ ಎಂದು ಹೇಳೋ ಮೂಲಕ ಬಿಜೆಪಿ ಆರೋಪಗಳಿಗೆ ತಿರುಗೇಟು ನೀಡಿದ್ದಾರೆ. ಕೇರಳದ ಜನರು ಮತ್ತು ನನ್ನ ನಡುವೆ ಉತ್ತಮ ಬಾಂಧವ್ಯವಿದೆ. ಈ ಹಿನ್ನೆಲೆ ಬಿಜೆಪಿಯವರು ಗೊಂದಲ ಸೃಷ್ಟಿಸಲು ಮುಂದಾಗಿದ್ದಾರೆ. ಅವರು ಈ ರೀತಿ ಹುಳಿ ಹಿಂಡುವ ಅಗತ್ಯವೇ ಇಲ್ಲ ಎಂದು ಡಿಕೆ ಶಿವಕುಮಾರ್ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸುತ್ತಾರೆ. ಆದರೆ ಈ ಮಾತುಗಳೇ ಮತ್ತಷ್ಟು ಅನುಮಾನ ಹುಟ್ಟಿಸುತ್ತಿವೆ. ಸಲಹೆಯ ಹೆಸರಿನಲ್ಲಿ ಆದೇಶವೇ ಅಥವಾ ರಾಜ್ಯ ಸರ್ಕಾರದ ಸ್ವತಂತ್ರವೇ ಅನ್ನೋದು ಗೊತ್ತಾಗುತ್ತಿಲ್ಲ. ಪ್ರಶ್ನೆ ಸರಳವಾಗಿದೆ, ಮಾನವೀಯತೆ ಹೆಸರಿನಲ್ಲಿ ನಿಯಮ ಉಲ್ಲಂಘನೆ ಆಗಿದ್ಯಾ? ಕನ್ನಡಿಗರ ತೆರಿಗೆ ಹಣ ಕೇರಳ ರಾಜಕೀಯಕ್ಕೆ ಬಳಸಲಾಗ್ತಿದ್ಯಾ? ಕರ್ನಾಟಕ ಸರ್ಕಾರ ಅಂದ್ರೆ ರಾಜ್ಯ ಸರ್ಕಾರವೇ ಅಥವಾ ಹೈಕಮಾಂಡ್ ಸರ್ಕಾರವೇ? ಒಂದು ಕಡೆ ಮನೆಗಾಗಿ ಕಾಯುತ್ತಿರುವ ಲಕ್ಷಾಂತರ ಕನ್ನಡಿಗರು, ಮತ್ತೊಂದು ಕಡೆ ರಾಜಕೀಯ ಲಾಭಕ್ಕಾಗಿ ತೆಗೆದುಕೊಳ್ಳಲಾಗುತ್ತಿರುವ ತೀರ್ಮಾನಗಳು. ಇದು ಕೇವಲ ರಾಜಕೀಯ ಆರೋಪವಲ್ಲ, ಇದು ರಾಜ್ಯದ ಸ್ವಾಭಿಮಾನದ ಪ್ರಶ್ನೆ. ಸದ್ಯ ಈ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕಾದ ಹೊಣೆ ಸರ್ಕಾರದ ಮೇಲಿದೆ. ಹಾಗಾದ್ರೆ ನೀವೇನಂತೀರಿ? ಇದು ಮಾನವೀಯತೆನಾ ಅಥವಾ ಹೈಕಮಾಂಡ್ ಪವರ್ ಗೇಮಾ? ಕನ್ನಡಿಗರ ತೆರಿಗೆ ಹಣ ಯಾರಿಗಾಗಿ ರಾಜ್ಯ ಸರ್ಕಾರ ಯಾರ ಮಾತು ಕೇಳಬೇಕು? ಪ್ರಶ್ನೆಗಳು ನಿಮ್ಮ ಮುಂದೆ. ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.